ಸುವರ್ಣ ಕದಳಿಯ ಸಿದ್ಧಪೀಠದೊಡೆಯ ಶ್ರೀ ಕಾಳಭೈರವ ದೇವರ ಬ್ರಹ್ಮಕಲಶೋತ್ಸವದ ಸಂಭ್ರಮ. ಆತ್ಮೀಯ ಭಗವತ್ ಭಕ್ತರೇ, ಉತ್ತರ ಹಾಗೂ ದಕ್ಷಿಣ ಭಾರತದ ಪ್ರಮುಖ ಧಾರ್ಮಿಕ ಕೊಂಡಿ ಎನಿಸಿರುವ ಹಾಗೂ ನಾಥಪಂಥದ ಅತ್ಯಂತ ಪ್ರಮುಖ ಕ್ಷೇತ್ರ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಮಂಗಳೂರಿನ ಸುವರ್ಣ ಕದಳಿ ಶ್ರೀ ಯೋಗೇಶ್ವರ ಮಠದಲ್ಲಿರುವ ಶ್ರೀ ಕಾಲಭೈರವ ದೇವರ ದೇವಸ್ಥಾನದ ಜೀರ್ಣೋದ್ಧಾರ ಮಠಾಧಿಪತಿ ರಾಜರಾಜೇಶ್ವರ ತಪೋನಿಧಿ ಶ್ರೀ ಶ್ರೀ ಸಾವಿರದ ಎಂಟು ಶ್ರೀ ರಾಜಯೋಗಿ ನಿರ್ಮಲ್ನಾಥ್ಜಿ ಮಹಾರಾಜ್ರವರ ನೇತೃತ್ವದಲ್ಲಿ ಭರದಿಂದ ಸಾಗುತ್ತಿದೆ. ದಕ್ಷಿಣ ಭಾರತದಲ್ಲಿಯೇ ವಿಶಿಷ್ಟ ವಾಸ್ತುಶೈಲಿಯ ಸಂಪೂರ್ಣವಾಗಿ ಅಮೃತಶಿಲೆಯಲ್ಲಿ ನಿರ್ಮಾಣಗೊಳ್ಳುತ್ತಿರುವ ಈ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ಇದೇ ಬರುವ ಫೆಬ್ರವರಿ ಮೂರರಿಂದ ಮೊದಲ್ಗೊಂಡು ಆರು ತಾರೀಕಿನವರೆಗೆ ಜರುಗಲಿದೆ. ತಾರೀಕು ಮೂರರಂದು ಮಧ್ಯಾಹ್ನ ಎರಡಕ್ಕೆ ಶ್ರೀ ಕ್ಷೇತ್ರ ಕದ್ರಿಯಿಂದ ಹೊರೆ ಕಾಣಿಕೆ ಹೊರಡಲಿದೆ. ತಾರೀಕು ನಾಲ್ಕರಂದು ಬೆಳಗ್ಗೆ ಒಂಬತ್ತಕ್ಕೆ ಶ್ರೀ ಶ್ರೀ ಸಾವಿರದ ಎಂಟು ಶ್ರೀ ರಾಜಯೋಗಿ ನಿರ್ಮಲ್ನಾಥ್ಜಿ ಮಹಾರಾಜ್ರವರ ಭವ್ಯ ಶೋಭಾಯಾತ್ರೆ. ತಾರೀಕು ಐದರಂದು ಬೆಳಗ್ಗೆ ಒಂಬತ್ತರಿಂದ ಪಂಚಕುಂಡಿ ಶ್ರೀ ರುದ್ರಯಾಗ ಹಾಗೂ ಸಂಜೆ ಐದು ಗಂಟೆಗೆ ಮಠಾಧಿಪತಿಗಳಿಂದ ಶ್ರೀ ಪರಶುರಾಮ ಯಜ್ಞಕುಂಡದಲ್ಲಿ ಶ್ರೀ ಚಂಡಿಕಾ ಹವನ ನಡೆಯಲಿದೆ. ತಾರೀಕು ಆರರಂದು ಬೆಳಗ್ಗೆ ಎಂಟರಿಂದ ಶ್ರೀ ಕಾಲಭೈರವ ದೇವರ ಪ್ರತಿಷ್ಠೆ ಹಾಗೂ ಬ್ರಹ್ಮಕಲಶಾಭಿಷೇಕ, ಬಳಿಕ ರೋಟ್ ಪೂಜೆ ನಡೆಯಲಿದೆ. ಪ್ರತಿದಿನ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ ವಿವಿಧ ತಂಡಗಳಿಂದ ಭಜನಾ ಕಾರ್ಯಕ್ರಮ, ಸಂಜೆ ಸಭಾ ಕಾರ್ಯಕ್ರಮ ಹಾಗೂ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ. ಪ್ರತಿದಿನ ಮಧ್ಯಾಹ್ನ ಹಾಗೂ ರಾತ್ರಿ ಅನ್ನಪ್ರಸಾದ ವಿತರಣೆ ನಡೆಯಲಿದೆ. ಶ್ರೀ ಕಾಲಭೈರವ ದೇವರ ಈ ವೈಭವವನ್ನು ಕಣ್ತುಂಬಿಕೊಳ್ಳಲು ದೇಶದ ಮೂಲೆ ಮೂಲೆಗಳಿಂದ ಸಾವಿರಾರು ಸಾಧು ಸಂತರು ಆಗಮಿಸಲಿದ್ದಾರೆ. ತಮ್ಮೆಲ್ಲರನ್ನೂ ಆತ್ಮೀಯವಾಗಿ ಸ್ವಾಗತಿಸುತ್ತಿದೆ ಸುವರ್ಣ ಕದಳಿ ಶ್ರೀ ಯೋಗೇಶ್ವರ ಮಠ ಶ್ರೀ ಕಾಲಭೈರವ ದೇವಸ್ಥಾನದ ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ಸಮಿತಿ ಮತ್ತು ಸಮಸ್ತ ಜೋಗಿ ಸಮಾಜ ಬಾಂಧವರು.